ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ಬನ್ನಿ ಇವತ್ತಿನ ನಾವು ಏನು ಮಾಡ್ತಿದ್ವಿ, ಒಂದು ಟ್ರಿಮ್ಮರ್ ಒಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದೀವಿ. ಒಂದು ಟ್ರಿಮ್ಮರ್ನ ನಾವು ಓಪನ್ ಮಾಡಿ ನೋಡೋಣ, ಮತ್ತೆ ಹೇಗಿದೆ ಏನಂತ, ಮತ್ತೆ ಅಮೆಜಾನ್ನಲ್ಲಿ ಪ್ರೈಸ್ ಎಷ್ಟಿದೆ ಅಂತ ನೋಡೋಣ. ಬನ್ನಿ ಹಾಗಾದ್ರೆ ಇದನ್ನು ನಾವು ಓಪನ್ ಮಾಡೋಣ. ನಮ್ಮ ಕೈಯಲ್ಲಿ ಇವಾಗ ಇಲ್ಲ, ಬರುತ್ತೆ. ಒಂದು ಸೆಕೆಂಡ್ ಆರ್ಡರ್ ಮಾಡಿದ್ದೀವಿ, ಆರ್ಡರ್ ಮಾಡ್ತಾ ಇದೀವಿ, ಬರ್ತಾ ಇದೆ, ದಾರಿನಲ್ಲಿ ಇದೆ. ಅದು ಆಗಲಿ ಬಿಡಿ. ನಾವು ಮೊದಲು ಒಂದು ಟ್ರಿಮ್ಮರ್ ತರಿಸಿದ್ವಿ, ಅದನ್ನು ಕೂಡ ಅನ್ಬಾಕ್ಸಿಂಗ್ ಮಾಡಿದ ಐತಿ. ಆ ಒಂದು ವರ್ಷ ಒಂದು 2 ವರ್ಷ 3 ವರ್ಷ ಆಗಿರ್ಬೋದು ಅನ್ಸತ್ತೆ ಅನ್ಬಾಕ್ಸ್ ಮಾಡಿ. ಇದು NOVA ನಾನ್ ಅಂತೇಳಿ ಇದು ಒಂದು ಕಂಪ್ನಿ ನಾವು ತರಿಸಿದ್ವಿ. ಈಗೂ ಏನಾಗಿಲ್ಲ, ಇದು ಮಸ್ತ್ ಇದೆ, ಆದ್ರೂ ಚಾರ್ಜರ್ ಆಗ್ತಾ ಇಲ್ಲ. ಹೊರಗಡೆ ಹೋದರೆ ನಾವು ರಿಪೇರಿ ಮಾಡ್ಸೋಕ್ಕೆ ಇಲ್ಲಿ ಯಾರು ನಮಗೆ ಸಿಗ್ತಾ ಇಲ್ಲ. ಇದು ರಿಪೇರಿ ಮಾಡ್ಸೋಕೆ ಚಲೋನ ಐತಿ, ಮಸ್ತ್ ಐತಿ. ಇವಾಗ ಏನಿದೆ, ಇದನ್ನು ನಾವು ಚಾರ್ಜರ್ ಆಗ್ತಾ ಇಲ್ಲ ಅಂತೇಳಿ ಹೊಸದು ಇನ್ನೊಂದು ತರಿಸಿದ್ದೀನಿ. ಅದಕ್ಕೆ ಕಂಪ ಅಂದ್ರೆ ಇದು ಸೆಟ್ಟಿಂಗ್ಸ್. ಮತ್ತೆ ಇಲ್ಲಿ ನೋಡಿ, ಇದು ಏನಿದೆ ಒಳಗಡೆ ಏನಿದೆ ಇದನ್ನು ಕೂಡ ನೋಡಿ. ಇದು ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಕಟಿಂಗ್ ಮಾಡೋದು ಒಂದು ಮಿಷನ್ ಇಲ್ಲಿ ಇದೆ. ಇದನ್ನು ನಾವು ಹಿಂಗೆ ಕುಂದಿಸ್ಬೋದು. ಓಕೆ, ಈಗ ನೋಡಿ ಇದೆಯಲ್ಲ, ಇದು ನಾವು ಹಿಂಗತೆ ಕುಂದಿರ್ಸ್ಬೋದು. ಸೆಟ್ಟಿಂಗ್ಸ್ ಕ್ಲಿಕ್, ಓಕೆ, ಈ ಥರ ನಾವು ಕುಂದಿಸ್ಬೋದು. ಇದೇ ಟೈಪು ಇವಾಗ ಇದು ಬಾಡಿನ ಏನಿದೆ ಕೆಟ್ಟು ಇದೆ, ಚಾರ್ಜರ್ ಆಗ್ತಾ ಇಲ್ಲ. ರಿಪೇರ್ ಮಾಡ್ಸೋಕೆ ಹೋದಂತೂ ರಿಪೇರ್ ಆಗ್ತಾ ಇಲ್ಲ. ಇದು ಹೊರಗಡೆ ಹೋಗಿದ್ವಿ, ಯಾರು ರಿಪೇರಿ ಮಾಡಿಸಿರ್ಲಿಲ್ಲ. ಅದಕ್ಕೆ ಏನಂದ್ರೆ ಇನ್ನೊಂದು ಟ್ರಿಮ್ಮರ್ ತರಿಸಿದ್ವಿ. ಇದು ಏನಿದೆ ಇವಾಗ, ಇದು ಹೊಸ ಟ್ರಿಮ್ಮರ್ ಕುಂದ್ರತ್ತೋ ಇಲ್ಲ ಅಂತ ನೋಡೋಣ. ಇದು ಸೆಟ್ಟಿಂಗ್ ಮತ್ತು ಅದು ಸೆಟ್ಟಿಂಗ್ ಸೇಮ್ ಇದೆಯೋ ಇಲ್ಲ ಅಂತ ನೋಡೋಣ. ಅದನ್ನು ಕೂಡ ಮತ್ತೆ ಅಮೆಜಾನ್ ಪ್ರೈಸ್ ಎಷ್ಟಿದೆ ಅಂತ ನೋಡೋಣ, ಮತ್ತೆ ಟ್ರಿಮ್ಮರ್ ಹೇಗಿದೆ ಅಂತ ನೋಡೋಣ. ಮತ್ತೆ ಇದರಲ್ಲಿ ಒಂದು ಸೆಟ್ಟಿಂಗ್ಸ್ ಇದಾವೆ, ಬೇರೆ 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 ಸೆಟ್ಟಿಂಗ್ಸ್ ಕೂಡ ಓಪನ್ ಮಾಡಿ ನೋಡ್ತಾ. ಈಗ ಮೊದಲಿಂದ ನಾವು ಅನ್ಬಾಕ್ಸಿಂಗ್ ಮಾಡಿದ್ದು ಒಂದು ಫೋಟೋನ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ವಿಡಿಯೋನೂ ಇರ್ಬೋದು. ಮತ್ತು ಇದನ್ನು ನಾವು ಓಪನ್ ಮಾಡ್ತಾ ಇದ್ದೀವಿ. ಬನ್ನಿ, ಅದಾದರೂ ಓಪನ್ ಮಾಡ್ತಾ ಮಾಡ್ತಾ ನಾವು ಮತ್ತೆ ಕೂಡ ನೋಡೋಣ ಹೇಗಿದೆ ಅಂತೇಳಿ. ಅಮೆಜಾನ್ನಲ್ಲಿ ಪ್ರೈಸ್ ಕೂಡ ತೋರಿಸ್ತೀನಿ. ಇದು ಮೊದಲು ಓಪನ್ ಮಾಡೋಣ, ಆಮೇಲೆ ನೋಡೋಣ ಅಂತೆ. ಓಕೆ, ಇದು ನಾವು ಓಪನ್ ಮಾಡ್ತಾ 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 ಇದರ ಪ್ರೈಸ್ ಕೂಡ ನಾವು ಹೇಳ್ತೀನಿ ಆಮೇಲೆ. ಓಕೆ, ಓಪನ್ ಆಗ್ತಾ ಇದೆ, ಓಪನ್ ಆಗ್ತಾ ಇದೆ. ಓಕೆ, ಬಂತು ನಮ್ಮ ಟ್ರಿಮ್ಮರ್. ಏ, ಇದು ಕಂಪ್ನಿನ ಬೇರೆನಿದೆ, ಕಂಪ್ನಿ ಬೇರೆ ಇದೆ ಅಂದರೆ ಸೆಟ್ಟಿಂಗ್ಸ್ ಬೇರೆ ಇರುತ್ತಲ್ಲ, ಅದಕ್ಕೆ ಇದು ಸೆಟ್ ಆಗೋದಿಲ್ಲ ಅನ್ಸುತ್ತೆ. ಓಕೆ, ಇಲ್ಲೇ ಬಿಲ್ ಹಾಕಿದ್ದಾರೆ, ಬಿಲ್ ನಾವು ಆಮೇಲೆ ನೋಡೋಣ. ಓಕೆ, ಮೊದಲು ಟ್ರಿಮ್ಮರ್ ಹೇಗಿದೆ ಅಂತ ನೋಡೋಣ. Okay, super duper packing. Okay, colour colour match colour. Okay, ಮತ್ತೆ ಏನು ಉಂಟು ಮಾರ, ಏನಾದರೂ ಇದೆಯಾ ಹೇಳೋದು? ಏನೂ ಇಲ್ಲ. ಬಾಯ್, ಓಪನ್ ಮಾಡೋಣ. ಈ ಮೊಬೈಲ್ ಪ್ಯಾಕ್ ಮಾಡಿರೋ ಹಂಗೆ ಮೊಬೈಲ್ ಪ್ಯಾಕ್ ಕೂಡ ಮಾಡ್ಯಾರ. ಓಕೆ, ಇದನ್ನು ನಾವು ಓಪನ್ ಮಾಡ್ತಾ ಇದೀವಿ, ಓಪನ್ ಮಾಡ್ತಾ ಇದ್ದೀವಿ, ಓಪನ್ ಮಾಡ್ತಾ ಇದ್ದೀವಿ. ಓಕೆ, ಇದು ಸೈಟು, ಇದನ್ನು ತೆಗೆದು ಟಡನ್ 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 ಬಂತು. Waiting this. Okay, ಟಡನ್ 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 ಟಡನ್.
ನಮ್ಮ ಹೊಸ ಟ್ರಿಮ್ಮರ್ ಇಲ್ಲಿದೆ. ಇದು ಸೈಡ್ ಇಡ್ತೀನಿ. ಟ್ರಿಮ್ಮರ್ ಹೊರಗಡೆ ತೆಗಿತಾ ಇದೀವಿ. ಓಕೆ, ಬಂತು ನಮ್ಮ ಟ್ರಿಮ್ಮರ್. ಓಕೆ, ನಾಳೆ ಎಲ್ಲ ಶೇವಿಂಗ್ ಆಗತ್ತ ಅಂಗಡಿ ಮಸ್ತಾಗಿ. ಓಕೆ, ಇದನ್ನು ನಾವು ಟಡನ್ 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 ಶಿಂಗ್ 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 ಟಡನ್. ಓಕೆ, ಗೋಲ್ಡನ್ ಅಲ್ಲ, ಸಿಲ್ವರ್ ಮಿಂಚಾಕುತ್ತದೆ. ಚಾಲು ಆತು. ಓಕೆ ಓಕೆ, ಇಲ್ಲಿ ಶಾಕ್ ಜಿಗಿಪಟ್ಟೆ ಚಾಲು. ಓಕೆ, ಇದು ಮ್ಯಾಗಿಂದೇನಪ್ಪ? ಓಹೋ, ಚೂಪ್ ಮಾಡೋದ್ರಿ. ಓಕೆ, ಇದು ಕಲರ್ ಚಾಲು ಮಾಡೋದು. ಓಕೆ, ಇದು ಸೈಡ್ ಇಡ್ತೀವಿ. ಓ, ಇದು ಸೆಟ್ಟಿಂಗ್ಸ್ ಇದೆ. ಓ ಮೈ ಗಾಡ್. ಇವಾಗ ಮೊದಲಿಂದು ಏನಿದೆ ಅದು ಕುಂದ್ರತ್ತ ಇಲ್ಲ ಅದು ಒಂದು ನೋಡ್ಬೇಕಂತ ನಾವು ಇದೀವಲ್ಲ, ಇದು ಮೊದಲು ನಾವು ಮಾಡೋಣ. ಇದು ಏನಿದೆ ಮೊದಲಿಂದ್ರಿ ನಿಯೋನ್ ಕಂಪ್ನಿದು, ಇದು ಕಂಪ್ನಿನೇ ಬೇರೆ ಇದೆ. ಕುಂದ್ರತ್ತೋ ಇಲ್ಲ ನೋಡೋಣ. ಬಹುಶಃ ಕುಂದ್ರಲ್ಲ. ಏಯ್, ಕುಂದ್ರಲ್ಲ ಬಿಡ್ರಿ, ನನಗೆ ಅನ್ಸಾಕತ್ತಲ್ಲ, ಕುಂದ್ರಲ್ಲ ಕುಂದ್ರಲ್ರಿ. ಇದು ಹೆಂಗೈತಿ? ಇದು ಕೂಡ ಕುಂದ್ರತ್ರಿ ನನಗೆ ಅನ್ಸ ಮಟ. ಈಗ ನೋಡೋಣ ಹಿಂದೊಮ್ಮೆ. ಓಕೆ, ಹಿಂದೊಮ್ಮೆ ಟ್ರೈ ಮಾಡ್ತಾ ಇದ್ದೀರ, ಈಗ ನೋಡೋಣ ಕುಂದ್ರತ್ತೋ ಇಲ್ಲ ಅಂತ. ಮೈಯಂಗೆ ಕಸಿ ಹಾಕಿ ಒತ್ತಬೇಕು ಅನ್ಸತ್ತೆ. ಏಯ್, ಜುಮ್ ಅನ್ಸಕ್ಕೂತಲ್ಲ ಮಾರ್ಯ. ನನಗೆ ಅನ್ಸ ಮಟ ಕುಂದ್ರತ್ತ ಅನ್ಸತ್ತ. ಕುಂದ್ರತ್ ಕುಂದ್ರತ್ ಕುಂದ್ರತ್ತ ಕುಂದ್ರತ್ತ ಕುಂತ ಬಹುಶಃ ಇಲ್ಲ, ಕುಂತಿಲ್ರಿ. ಮುರ್ಕೊಂಡು ಹೋಗಿತ್ತಪ್ಪ ಯಪ್ಪ. ಮುರ್ಕೊ ಏನಿದ್ದಾರೆ ಮತ್ತೆ ಮುರ್ಕೊಂಡು ಹೋಗಿದ್ದು ಮತ್ತೆ ರಿಪ್ಲೇಸ್ಮೆಂಟ್ ಮಾಡ್ಬೇಕಾಯ್ತು. ಬೇಡ, ಕುಂದ್ರಲ್ಲ. ಓಕೆ, ಅದು ಕುನ್ಸಕ್ಕೆ ಹೋದ್ರೆ ಕುಂತಿಲ್ಲ. ಇವಾಗ ಏನಿದೆ, ಇದು ಅಂತೂ ಸೂಪರ್ ಇದೆ. ಇದು ಒಂದೇ ಇದರಲ್ಲಿ ಇರೋದು, ಇದು ಒಂದರಿ. ಅದರಲ್ಲಿ ಎಲ್ಲ ಥರ ಇದ್ದು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲಿಂಗ್ ಇತ್ತು. ಅದು ಮೊದಲಿಂದ ಅನ್ಬಾಕ್ಸಿನಲ್ಲಿ ನಿಮಗೆ ಸಿಗತ್ತೆ, ವಾಚ್ ಮಾಡಿ ಡಿಸ್ಕಷನ್ ಇರ್ಬೋದು. ಇದು ಒಂದೇ ಐತ್ರಿ ಅದರಲ್ಲಿ. ಓಕೆ, ಇದು ಒಂದೇ ಐತಿ. ಮತ್ತು ಇದ್ರಾಗ ಏನೈತಪ್ಪ ಅಂದ್ರೆ ನಾವು ನೋಡ್ಬೋದು.
ಅಂಥದ್ದು ಏನೂ ಹಾಕಿಲ್ಲ. ಬಹುಶಃ ಇವು ಡಿಫ್ರೆಂಟ್ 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 ಕಟಿಂಗ್ ಮಾಡೋದಕ್ಕೆ ಇದೆಲ್ಲ ಹಾಕ್ಯಾರ ಅವರು. ಇಲ್ಲೇ ಐತಿ, ಇವು ಹಾಕ್ಯಾರ. ಓಕೆ, ಇದು ಮತ್ತು ಚಾರ್ಜರು, ಇದು ಚಾರ್ಜರ್ ಮಾಡೋದು. ಮತ್ತು ಇದು ಏನೈತೆ ಇದರ ಗಡ್ಡಿನ ಇಲ್ಲಲ್ಲ ಮರ, ಚಾರ್ಜರ್ ಮಾಡೋಕೆ ಎಲ್ಲೈತಿ? ಬಹುಶಃ ಅವ್ರು ಹಾಕಿ ಕಾಣತ್ತವ್ರು. ಚಾರ್ಜರ್ ಮೊದಲಿಂದ ಐತಲ್ಲ, ಅದಕ್ಕೆ ಚುಚ್ಕೊಂಡ್ಬಿಡ್ತೀನಿ. ಇದು ವಾಯರು, ಸಾರಿ. ಓಕೆ, ಐತೆ ಐತೆ ಐತೆ, ಇಲ್ಲೈತೆ ನೋಡ್ರಿ. ಇದು ಪಿನ್ ಏನಿದೆ, ನಾವು ನಮ್ಮ ಚಾರ್ಜರಿಗೆ ಚುಚ್ಚಿ ಕ್ಯಾಸಿ ನಾವು ಚಾರ್ಜರ್ ಮಾಡ್ಬೋದು ಇದು. ಓಕೆ, ಮತ್ತು ಇದಾಗ ಎಣ್ಣಿನ ಕೊಟ್ರ ಹಾಕ್ಯಾಸ ಸ್ಪೀಡ್ ಒಳ್ಳೆ ಅಂತೇಳಿ. ಓಕೆ, ಇದು ಮತ್ತೆ ಏನಿಲ್ಲ ಬಣ್ಣಗಾದ್ರೆ ಸೆಕೆಂಡ್. ಇನ್ನೊಂದು ಹೇಳ್ಬೇಕಂತ ನಾನು ಮರ್ತೇ ಬಿಟ್ಟೆ. ನಾವು ತರಿಸಿದಿಲ್ಲ, ಅದು ಪ್ರೈಸ್ ಎಷ್ಟಿದೆ ಏನಂತ ನೋಡೋಣ. ಓಕೆ, ಅಮೆಜಾನ್ನಲ್ಲಿ ಹೋಗಿ ನಾವು ಮತ್ತೆ ಏನು ಮಾಡಬೇಕು, ಇವಾಗ ಸ್ಕ್ಯಾನ್ ಮಾಡಬೇಕು. ಏನು ಆ ಟ್ರಿಮ್ಮರ್ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಟ್ರಿಮ್ಮರ್ ಸ್ಕ್ಯಾನ್ ಸ್ಕ್ಯಾನ್ ಆಗ್ತಾ ಇದೆ ಟ್ರಿಮ್ಮರ್. ಓಕೆ, ಟ್ರಿಮ್ಮರ್ ಸ್ಕ್ಯಾನ್ ಆತಲ್ಲ, ಬಂತು ಅಮೆಜಾನ್ ಚಾಯ್ಸು. ಆದರೆ ಸೂಪರ್ ಐತಿ, ಡೂಪರ್ ಐತಿ, ಮಸ್ತ್ ಐತೆ ಅಂತ ಹೇಳ್ತಾ ಇದೆ. ಓಕೆ, 746 ರೂಪಾಯಿ ನಮಗೆ ಬಿದ್ದಿದೆ. ಬಿಲ್ ಐತಿ, ನೋಡ್ತೀನಿ ಹೆಚ್ಚಿಗೆ ಆಗ್ಯಾರ ಕರೆಕ್ಟ್. ಟೋಟಲ್ ಅಮೌಂಟ್ ನನಗೆ 700 ಬಿದ್ದೆ, ಜಾಸ್ತಿ ಆಗೈತಿ, ಹೆಚ್ಚಿಗೆ ಕಮ್ಮಿ ಆಗ್ತಿರತ್ತೆ ರೀ. ಓಕೆ, ಇದು ಆದ ಬಿಡ್ರಿ. ನೆಕ್ಸ್ಟ್ ಫ್ರೀ ಡೆಲಿವರಿ ಮತ್ತು pay on delivery, 7 days replacement. ಏನಾದ್ರಪ್ಪ ಅಂದ್ರೆ ರಿಪ್ಲೇಸ್ಮೆಂಟ್ ಮಾಡ್ಬೋದು. ಓಕೆ, ಇಲ್ಲಿಂದ ನಾವು ಆರ್ಡರ್ ಮಾಡಿದ್ವಿ, ಚಲೋ ಐತೆ ನನಗಂತ ಅಮೇಜಿಂಗ್ ಚಾಯ್ಸ್ ಅಂತ ಹೇಳ್ತಾ ಇದೆ. ಅಮೇಜಿಂಗ್ ಚಾಯ್ಸ್, ಆ ಕಂಪ್ನಿ ಚಾಯ್ಸೇ ಚಲೋ ಐತೆ ಅಂತ ಹೇಳ್ತಾ ಇದೆ. ಓಕೆ, ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೇನೆ ಇದೇ ಥರ ಅಮೇಜಿಂಗ್ ವಿಡಿಯೋಗೆ ಮತ್ತು ಇದೇ ಥರ ಒಂದು ಡಿಫ್ರೆಂಟ್ ವಿಡಿಯೋಗೆ. ಮತ್ತೆ ಮಾಡಲಿಂಗ್ ಸ್ಟಾರ್ಟ್ ಮಾಡಲಿಂಗ್ ವಿಡಿಯೋ ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ಕೂಡ ಮತ್ತೆ ಕೂಡ ಮಾಡ್ತಾ ಇರ್ತೀವಿ. ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ಬನ್ನಿ. ಹಾಗಾದ್ರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ನ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.